ಭರದಿಂದ ಸಾಗ್ತಿದೆ ಸೂರಿ ಟಗರು ಶೂಟಿಂಗ್. ಉಡುಪಿ ಕಡಲ ಕಿನಾರಿಯಲ್ಲಿ ಟಗರು ಆಟ. ಕೆಂಡ ಸಂಪಿಗೆ ಜೊತೆ ಕಡ್ಡಿ ಪುಡಿ ತುಂಟಾಟ. ಇದು ಟಗರು ಚಿತ್ರದ ಸ್ಪೆಷಲ್ ಸೀಕ್ವೆನ್ಸ್ ಮೇಕಿಂಗ್. ಕಡಲ ಕಿನಾರೆ ಉಡುಪಿಯ ಮಲ್ಪೆ ಬೀಚ್ನಲ್ಲಿ ನಡೆದಿರೋ ಟಗರು ಚಿತ್ರದ ಶೂಟಿಂಗ್ ಝಲಕ್. ಕಡ್ಡಿಪುಡಿ ಚಿತ್ರದ ನಂತರ ಸುಕ್ಕಾ ಸೂರಿ ಮತ್ತು ಕರುನಾಡ ಚಕ್ರವರ್ತಿ ಶಿವಣ್ಣ ಜೊತೆಗೆ ಮಾಡಿರೋ ಮತ್ತೊಂದು ರಾ ಮೇಕಿಂಗ್ ಆಕ್ಷನ್ ಥ್ರಿಲ್ಲರ್. ಹೌದು, ಇತ್ತೀಚೆಗೆ ಸುಮಾರು ನಾಲ್ಕೈದು ದಿನಗಳ ಕಾಲ ಮಂಗಳೂರಿನ ಕಡಲ ಕಿನಾರಿಯಲ್ಲಿ ಟಗರು ಚಿತ್ರದ ಚಿತ್ರೀಕರಣ ಭರದಿಂದ ನಡೆದಿದೆ. ಕೆಂಡಸಂಪಿಗೆ ಚೆಲುವೆ manvita ಹರೀಶ್ ಟಗರು ಚಿತ್ರದ ಒನ್ ಆಫ್ the heroine ಆಗಿದ್ದು, ಉರಿ ಬಿಸಿಲಲ್ಲಿ ಶಿವಣ್ಣ ಮತ್ತು manvita ಜೋಡಿಯ ಒಂದಷ್ಟು ಟಾಕಿ ಪೋರ್ಷನ್ ಸೆರೆ ಹಿಡಿಯಲಾಗಿದೆ. ಕೆಪಿ ಶ್ರೀಕಾಂತ್ ನಿರ್ಮಾಣದ ಟಗರು ಶಿವಣ್ಣ ಕರಿಯರ್ನ ಸ್ಪೆಷಲ್ ಸಿನಿಮಾ ಆಗಲಿದ್ದು, ಈ ಚಿತ್ರಕ್ಕಾಗಿ ಶಿವಣ್ಣ ಹೇರ್ ಸ್ಟೈಲ್ ಮತ್ತು ಕಂಪ್ಲೀಟ್ ಲುಕ್ ಅನ್ನ ಬದಲಿಸಿಕೊಂಡಿದ್ದಾರೆ. ಈ ಬೀಚ್ ಶಿವಣ್ಣನಿಗೆ ಸ್ಪೆಷಲ್ ಸ್ಪಾಟ್ ಯಾಕೆ? ಟಗರು ವಿಶೇಷತೆಯ ಜೊತೆ ಡಾಕ್ಟರ್ ಶಿವಣ್ಣ ಸ್ಪೆಷಲ್ ಮಾತು. ಆಕ್ಚುಲಿ ಸೌತ್ ಕೇಂದ್ರ ಅಂದ್ರೆ ಶಿವಣ್ಣನಿಗೆ ಅಚ್ಚುಮೆಚ್ಚು. ಅದರಲ್ಲೂ ಕರಾವಳಿಯ ಕಡಲ ಕಿನಾರೆ ಅಂದ್ರೆ ವಿಶೇಷ ನಂಟು. ರಥಸಪ್ತಮಿ, ಜನ್ಮದಾತ, ಸ್ಮೈಲ್, ರಾಕ್ಷಸ, ಆಸೆಗೊಬ್ಬ ಮೀಸೆಗೊಬ್ಬ, ಮಿಡಿದ ಶ್ರುತಿ ಹೀಗೆ ಶಿವಣ್ಣನ ಏಳೆಂಟು ಸಿನಿಮಾಗಳು ಈ ಕಿನಾರೆಯಲ್ಲಿ ಚಿತ್ರಿಸಿರುವುದರಿಂದ ಕೋಸ್ಟಲ್ ಏರಿಯಾ ಶಿವಣ್ಣನ ಫೇವರೆಟ್ ತಾಣ. ಅಷ್ಟೇ ಅಲ್ಲ, ಸಿನಿಮಾ ಮತ್ತು ಕಡಲ ತೀರದ ಗಮ್ಮತ್ತನ್ನ ಶಿವಣ್ಣ ತುಂಬಾ ಸೊಗಸಾಗಿ ಬಣ್ಣಿಸಿದ್ದಾರೆ.
ಇದೊಂಥರ ನಮಗೆ Another favourite location ನಮಗೆ, ಎಸ್ಪೆಷಲಿ ಮ್ಯಾಂಗ್ಳೂರ್, ಉಡುಪಿ ಈ ಬೆಲ್ಟ್ ಇದೆಯಲ್ಲ, ಕಂಪ್ಲೀಟ್ ಟಿಲ್ ಗೋವಾ, ಅಂದರೆ ಕಾರವಾರಿಂದ ಹಿಡಿದು ಆಲ್ಮೋಸ್ಟ್ ಎಂಟರ್, ಅಂದರೆ ಎಲ್ಲ ಎಲ್ಲ ಊರಲ್ಲೂ ಶೂಟ್ ಮಾಡಿದ್ದೀವಿ. ಹೊನ್ನಾವರಲ್ಲಿ ಮಾಡಿದ್ದೀವಿ. ಅಲ್ಲಿ ಏನೋ ಒಂದು I think it's favourite location from ಎರಡನೇ ಫಿಲಮಿಂದ ಹಂಗೆ ನೋಡೋಕೆ ರಥಸಪ್ತಮಿ ಗೋವಾ ಬಂದಿದ್ದು, then Janmadata, smile, Rakshasa, Aasegobba Meesegobba, Midida Shruti, almost seven eight films, then Janmadata, ಸಿಕ್ಕಾಪಟ್ಟೆ ಫಿಲಮ್ಸ್. ಇವಾಗ ಟಗರು I think ಯಾವಾಗ ಬಂದರೂ ಅದೇನೋ ಒಂದು ವಿಶೇಷತೆ ಇದೆ ಇಲ್ಲಿ ಇವರು, ಎಸ್ಪೆಷಲಿ ಮಂಗಳೂರು ಬೆಲ್ಟ್ ಅದೇನೋ ಒಂದು I think ಜನಗಳ ಒಂದು ಪ್ರೀತಿ ಇರ್ಬೋದು, that is there always. And temples, one more thing, very attractive temples, Mookambike ದೇವಸ್ಥಾನ, then Kudroli Mangaluru, then Krishnan temple, ಇದೆಲ್ಲ ತುಂಬ favourite temples. And almost I think it gives immense pleasure ಇಲ್ಲಿರೋಕ್ಕೆ. ಆಮೇಲೆ ಊಟ ಆ್ಯಂಡ್ ವೆದರ್, ಅಫ್ಕೋರ್ಸ್ ನಾನು ಕೋಸ್ಟಲ್ ಹುಟ್ಟಿರೋದ್ರಿಂದ ನನಗೆ I think it I won't feel much hot. ನನಗೆ ಕೋಸ್ಟಲ್ ವೆದರ್ ತುಂಬ ಈಸಿ ಆಗುತ್ತೆ ಇರೋಕ್ಕೆ. ಆ್ಯಂಡ್ ಫುಡ್, ಫಿಶ್ ಆಗಲಿ ಇಲ್ಲ ವೆಜಿಟೇರಿಯನ್ ಆಗಲಿ, both the foods are very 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 well, I think very tasteful and happy to be. ಆಮೇಲೆ ಇರೋದು ಅಷ್ಟೇ, ಸಾಯಂಕಾಲ ಆದರೆ ಸ್ವಲ್ಪ ಕೂಲ್ ಬ್ರೀಸ್ ಬರುತ್ತೆ, ಈ ಮಾರ್ನಿಂಗ್ ಹಾಟ್ ಇರುತ್ತೆ. I think never mind, but shooting wise ತುಂಬ ಚೆನ್ನಾಗಿದೆ. ಈ ಟಗರು ಸಿನಿಮಾದಲ್ಲಿ ಏನಂದರೆ ಒಂದು ವಿಶೇಷತೆ ಏನಂದರೆ, I think it has got a peculiar screenplay style, ತುಂಬ ಪೆಕ್ಯೂಲಿಯರ್. ಸೂರ್ಯವ್ರ ಜೊತೆಲಿ ಸೆಕೆಂಡ್ ಫಿಲಮ್ ಕಡ್ಡಿಪುಡಿ ಆದ್ಮೇಲೆ ಮಾಡ್ತಾ ಇರೋದು, ಒಂದು ಸ್ಕ್ರೀನ್ ಪ್ಲೇನೇ ತುಂಬ ಸ್ಪೀಡಾಗಿದೆ. ಲಾಟ್ ಆಫ್ ಮೈಂಡ್ ಗೇಮ್, ಜಾಸ್ತಿ ಮೈಂಡ್ ಗೇಮ್. ಅದಕ್ಕೇ ಟಗರು ಮೈಯೆಲ್ಲ ಪೊಗರು ಅಂತ ಒಂದು ಟ್ಯಾಗ್ಲೈನ್ ಇದೆ. ಸೊ ಪೊಗರು ಇರಬೇಕು ಮನುಷ್ಯನಿಗೆ, ಅದೇ ಎಷ್ಟು ಮಟ್ಟಿಗೆ ಇರಬೇಕು, ಯಾತಕ್ಕೋಸ್ಕರ ಇರಬೇಕು ಅನ್ನೋದನ್ನ ಅದು ಒಂದು ಓದಬೇಕಾದ್ರೆ ಒಂದು ಪೊಗರು ಇರುತ್ತೆ. ಅಂದರೆ ಯಾವ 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 ಲೆವೆಲ್ ಇರಬೇಕು. ಸಪೋಸ್ ಇವಾಗ ಕೆಲಸ ಮಾಡೋರ್ಗೆ ಒಂದು ಪೊಗರು ಇರುತ್ತೆ, ಅಂದರೆ ಯಾವ ಲೆವೆಲ್ ಇರಬೇಕು. ಫ್ಯಾಮಿಲಿಲಿ ಹೆಡ್ ಆಫ್ the family ಇದ್ದಾಗ ಅದಕ್ಕೊಂದು ಪೊಗರು ಇರುತ್ತೆ. ಸೊ ಎಲ್ಲದಕ್ಕೂ ಒಂದು ಒಂದು ಪ್ರೊಫೆಷನ್ ಅಂತ ಬಂದರೆ ಒಂದು ಪೊಗರು ಇರುತ್ತೆ. ಸೊ ಆ ಪೊಗರು ಎಷ್ಟು ಮಟ್ಟಿಗೆ ಪಾಸಿಟಿವ್ ಆಗಿರಬೇಕು, ಎಷ್ಟು ಮಟ್ಟಿಗೆ ಇರಬೇಕು, ಪಾಸಿಟಿವ್ ಆಗಿದ್ದರೆ ಲೈಫ್ ಚೆನ್ನಾಗಿರುತ್ತೆ ಅನ್ನೋದಕ್ಕೆ I think Tagaru is a very perfect example. And screenplay ಮಾತ್ರ ಭಾಳ ವಿಭಿನ್ನವಾಗಿ, ಭಾಳ ಅದ್ಭುತವಾಗಿ, ವೆರಿ ಸ್ಪೀಡಿಯಾಗಿರುತ್ತೆ, ತುಂಬ ಫಾಸ್ಟ್ ಮೂವಿಂಗ್ ಫಿಲ್ಮ್ ಇರುತ್ತೆ.
ಸಮುದ್ರ ತೀರದಲ್ಲಿ ಸೂರಿ ಬಿಚ್ಚಿಟ್ಟ ಟಗರಿನ ಗುಟ್ಟೇನು? Tagaru hundred percent action venture ಆದ್ರೂ ಕಾಮಿಡಿ ಎಮೋಷನ್ಸ್ನ ತುಂಬಾ ಚೆನ್ನಾಗಿ ಬ್ಲೆಂಡ್ ಮಾಡ್ತಿದಾರಂತೆ. ಸ್ಕ್ರೀನ್ ಪ್ಲೇ ಬೇಸ್ಡ್ ಸಿನಿಮಾ ಇದಾಗಿದ್ದು, ಈ ಸಿನಿಮಾ ಸ್ಯಾಂಡಲ್ವುಡ್ಗೆ ಮತ್ತೊಂದು ಟ್ರೆಂಡಿ ಸಿನಿಮಾ ಆಗುತ್ತೆ ಎನ್ನುವ ಭರವಸೆಯಲ್ಲಿರೋ ನಿರ್ದೇಶಕ ಸೂರಿ ಟಗರು ಸಿನಿಮಾದ ಗುಟ್ಟನ್ನ ಬಿಚ್ಚಿಟ್ಟಿದ್ದು ಹೀಗೆ.
ಸ್ಕ್ರೀನ್ ಪ್ಲೇ ಓರಿಯೆಂಟೆಡ್ ಮೂವಿ ಇದು. ಆ, ಕತೆ ಒಂದು ಒಂದು ಫ್ಲೇವರ್ ಇದೆ, ಅಂದರೆ ರೌಡಿಸಮ್ ಹಿನ್ನೆಲೆ ಮತ್ತು ಒಂದಷ್ಟು ಲ ಪ್ರೀತಿ ಪ್ರೇಮದ್ದು ಒಂದಷ್ಟು ವಿಷಯಗಳಿದೆ.
ಶಿವಣ್ಣ ನನಗೆ ಕಡ್ಡಿಪುಡಿಯಿಂದನೂ ಒಂದು ಒಂದು ಥರದ್ದು ಅಂದರೆ ಅವ್ರ ಜೊತೆ ಕೆಲಸ ಮಾಡೋದೊಂದು ಖುಷಿ ಇದೆ. ಸರಿ, ನನ್ನ ಮತ್ತು ಅವರ ಈ ಕಾಂಬಿನೇಷನ್ ಅಂತ ಏನು ಹೇಳ್ತಿದ್ದಾರೆ ಮತ್ತು ಜನ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ನಾನು ಈ ಸಲ ಅದನ್ನು ಇನ್ನು ಅಂದರೆ ತುಂಬ ತುಂಬ ಕಮರ್ಷಿಯಲ್ ಆಗಿ ಒಂದು ಸ್ಕ್ರಿಪ್ಟ್ ಮೂವ್ ಮಾಡ್ತಾ ಇದ್ದೀವಿ. ಈಗ ಇಲ್ಲಿ ನನಗೆ ಉಡುಪಿಲಿ manvita ಆ್ಯಂಡ್ ಶಿವಣ್ಣ ಅವರ ಒಂದಷ್ಟು ಕಾಂಬಿನೇಷನ್ ಇಲ್ಲಿ ನಡೀತಾ ಇದೆ. ಈಗ ಆಲ್ರೆಡಿ ಇಲ್ಲೊಂದು ಫೋರ್ ಫೈವ್ ಡೇಸಿಂದ ವರ್ಕ್ ಮಾಡ್ತಾ ಇದ್ದೀವಿ. ಇದರ ನಂತರ ತಿರ್ಗಾ ಬೆಂಗಳೂರಲ್ಲಿ ಕೆಲಸ ಶುರುವಾಗುತ್ತೆ. ಒಂದು ಒಂದು ತುಂಬ ವಿಶೇಷವಾದ ಒಂದು ನನ್ನ ನನಗೆ ಸ್ಕ್ರೀನ್ ಪ್ಲೇ ತುಂಬ ಚಾಲೆಂಜ್ ಅಂತ ಅನಿಸ್ತಾ ಇರೋ ಸಿನಿಮಾ ಇದು. ಎಸ್, ಆ ಟಗರು ಅನ್ನೋದು ಆ ಪವರ್ನ ಆ ಪವರ್ಗೆ ರೀಚ್ ಮಾಡೋಕ್ಕೆ ಟ್ರೈ ಮಾಡ್ತಾ ಇದ್ವಿ. ಆ ಸ್ಕ್ರಿಪ್ಟ್ ಕೂಡ ಹಂಗೆ ಇದೆ. ಒಂದಷ್ಟು ವಿಶೇಷಗಳು ಈ ಸಿನಿಮಾದಿಂದ ಆಗುತ್ತೆ. ನನಗೆ ಮ್ಯೂಸಿಕ್ ವಿಷಯದಲ್ಲಿ ಚರಣ್ ರಾಜು ಒಂದಷ್ಟು ಇವಾಗ ಅದರದ್ದೇ ಕೆಲಸ ನಡೀತಾ ಇದೆ. ಆ ಥರದ್ದೇ ಮಾಂಟೇಜು ಮತ್ತು ಅದಕ್ಕೆ ಸಂಬಂಧಪಟ್ಟಿದ್ದು ಮಾಡ್ತಾ ಇದ್ವಿ.
ಮಾನ್ವಿತಾಗೆ ಟಗರು ಎರಡನೇ ಗೆಲುವು. ಕೆಂಡ ಸಂಪಿಗೆಯ ಮೂಲಕ ಒಳ್ಳೆಯ ಹಿಟ್ ಜೊತೆಗೆ ಒಳ್ಳೆಯ ಹೆಸರು ಮಾಡಿದ ನಟಿ manvita ಹರೀಶ್. ಮೊದಲ ಸಿನಿಮಾದಲ್ಲೇ ಸಕ್ಸಸ್ ಕಂಡಿರೋ ಈ ನಟಿಗೆ ಅದೇ ಸಕ್ಸಸ್ ಕೊಟ್ಟ ನಿರ್ದೇಶಕರ ಎರಡನೇ ಸಿನಿಮಾದಲ್ಲಿ ಅಭಿನಯಿಸೋಕೆ ಚಾನ್ಸ್ ಸಿಕ್ಕಿರೋದು ಪ್ಲಸ್ ಪಾಯಿಂಟ್. ಇನ್ನು ಈ ಸಿನಿಮಾದಲ್ಲಿ manvita ಮಾಡ್ತಿರೋ ಪಾತ್ರ ತಮ್ಮೊಳಗಿನ ಅಸಲಿ ನಟಿಯನ್ನ ಪರಿಚಯಿಸಲಿದ್ದು, ಈ ಸಿನಿಮಾ manvita ಪಾಲಿಗೆ ಎರಡನೇ ಗೆಲುವು ಅನ್ನೋದು ಆಗಲೇ ಖಚಿತವಾಗ್ಬಿಟ್ಟಿದ್ಯಂತೆ. ಯಾಕಂದ್ರೆ ಈ ಸಿನಿಮಾದ ಪಾತ್ರ ಮತ್ತು ಸೂರಿ ಮಾಡ್ತಾ ಇರೋ ಮೇಕಿಂಗ್ ಹಾಗಿದೆಯಂತೆ.
ಇವತ್ತು ನಾವು ಟಗರು ಶೂಟ್ ಉಚ್ಚಿಲದಲ್ಲಿ ಮಾಡ್ತಾ ಇದ್ದೀವಿ. ನಾನು ಕೋಸ್ಟಲ್ ಕರ್ನಾಟಕದವಳಾಗಿರೋದ್ರಿಂದ ನನಗೆ ಈ ಬೀಚ್ ಅಂದರೆ ತುಂಬಾ ಒಂದು ಇಷ್ಟ. ಬೀಚ್ ಅಂತ ಹೇಳಿದ ತಕ್ಷಣ ನಮಗೆ ಚಿಕ್ಕವರಿಂದನೂ ನಾವು ಆಟ ಆಡಿ ಅದು ಇದು ಅಭ್ಯಾಸ. ಹಾಗೆ ಇವತ್ತು ಕೂಡ ನನಗೆ ಬೀಚಲ್ಲಿ ಆಟ ಆಡೋದೊಂದು <laughs> ಶಾರ್ಟ್ ಎಲ್ಲ ತೆಗಿತಾ ಇದ್ದಾರೆ. It's fun, ಚೆನ್ನಾಗಿ ನಡೀತಾ ಇದೆ. ಶಿವಣ್ಣ ಅವರು ಹೀಸ್ ಲೈಕ್ ಎ ಯೂನಿವರ್ಸಿಟಿ, ಅವ್ರ ಹತ್ರ ಕಲಿಯೋದು ತುಂಬಾ ಇದೆ. ತುಂಬ ಲರ್ನಿಂಗ್ ಲೆಸನ್ಸ್. ಪ್ರತಿಯೊಂದು ಸೀನನ್ನು ಕೂಡ ಕೆಲವೊಂದು ಅವರೇ ಎನ್ಯಾಕ್ಟ್ ಮಾಡಿ ತೋರಿಸ್ತಾರೆ ಯಾವ ಥರ ಮಾಡಬಹುದು. ಮತ್ತು ಇಂಪ್ರೂವೈಸೇಷನ್ಗಳು ಸೂರಿ ಸರ್ ಆಗಿ ಆಗಲಿ ಶಿವಣ್ಣ ಅವರಾಗಲಿ ಇಬ್ಬರು ಸೇರಿ ಗೈಡ್ ಮಾಡ್ತಾರೆ. ಸೊ ಫ್ರೆಷರ್ಗೆ ಅದಕ್ಕಿಂತ ದೊಡ್ಡದು ಇನ್ನೇನಿದೆ.
ಟಗರು ಸಿನಿಮಾಗೆ ಚರಣ್ ರಾಜ್ ಸಂಗೀತ, ಮಹೇನ್ ಸಿಂಹ ಛಾಯಾಗ್ರಹಣವಿದೆ. ಫಸ್ಟ್ ಲುಕ್ ಮತ್ತು ಫೋಟೋ ಶೂಟ್ನಿಂದ ಸಿಕ್ಕಾಪಟ್ಟೆ ಸೌಂಡ್ ಮಾಡಿತ್ತು. ಅಂದ್ಹಾಗೆ ಚಿತ್ರದಲ್ಲಿ ಶಿವಣ್ಣ, manvita ಜೊತೆ ಜಾಕಿ ಭಾವನಾ, ಧನಂಜಯ್, ವಸಿಷ್ಠ ಮತ್ತು ದೇವರಾಜ್ ಹೀಗೆ ಸಾಕಷ್ಟು ಕಲಾವಿದರಿದ್ದಾರೆ. ಪ್ಯೂರ್ಲಿ ಮೈಂಡ್ ಗೇಮ್ ಇರೋ ಟಗರು ಯಂಗ್ಸ್ಟರ್ಗಳಿಗೆ ತುಂಬಾ ಹತ್ತಿರವಾಗೋ ಸಿನಿಮಾ ಆಗಲಿದ್ದು, ಈ ಸಿನಿಮಾ ಸ್ಯಾಂಡಲ್ವುಡ್ ಪಾಲಿಗೆ ಮತ್ತೊಂದು ಟ್ರೆಂಡಿ ಹಿಟ್ ಆಗೋ ಎಲ್ಲ ಸೂಚನೆ ಕೊಡ್ತಿದೆ.
ಅಂದ್ಹಾಗೆ ಉಡುಪಿ ಭಾಗದ ಚಿತ್ರೀಕರಣ ಮುಗಿಸ್ತಾ ಇದ್ದಂತೆ ಮೊದಲ ಹಂತದ ಚಿತ್ರೀಕರಣವನ್ನ ಕಂಪ್ಲೀಟ್ ಮಾಡಲಿರೋ ಟಗರು ಟೀಮ್ ಸ್ವಲ್ಪ ಗ್ಯಾಪ್ ತಗೊಂಡು ಇನ್ನುಳಿದ ಮೂರು ಹಂತದ ಚಿತ್ರೀಕರಣವನ್ನ ಒಂದೇ ಸ್ಟ್ರೆಚ್ನಲ್ಲಿ ಮುಗಿಸೋ ಪ್ಲಾನ್ನಲ್ಲಿದೆ. ಈವರೆಗೂ ಶೇಕಡಾ ಮೂವತ್ತೈದರಷ್ಟು ಚಿತ್ರೀಕರಣವನ್ನ ಮುಗಿಸಿರೋ ಚಿತ್ರತಂಡ ಜೂನ್ ವೇಳೆಗೆ ಪ್ರೇಕ್ಷಕರೆದುರಿಗೆ ಬರುವ ಸನ್ನಾಹದಲ್ಲಿದೆ. Arabilachi Yogaraj, T V nine, Udupi.